ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಹೆಂಗಿದೆ ಅಂತ ನಿಮ್ಗೆ ಯಾರಾದರೂ ಪ್ರಶ್ನೆ ಕೇಳಿದರೆ ಇದು ಒಂದು ಘಟನೆಯನ್ನು ಹೇಳಿಬಿಡ್ರಿ, ಇದೊಂದು ವಿಡಿಯೋವನ್ನು ನೋಡಿ ಇದರಲ್ಲಿರುವಂಥ ಮಾಹಿತಿಯನ್ನು ಶೇರ್ ಮಾಡ್ಕೊಂಡ್ಬಿಟ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಜೂನ್ 4ಕ್ಕೆ ಏನು ಬರ್ತದಲ್ಲ, ಅವತ್ತಿನ ದಿವಸ ಏನು ಫಲಿತಾಂಶ ಬರುತ್ತೆ ಅಂತ ನಿಮಗೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಏನು ವಿಷಯ? ಅತ್ಯಂತ ಹೈ ಪ್ರೊಫೈಲ್ ಆಗಿರುವಂಥ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಒರಿಸ್ಸಾ ರಾಜ್ಯದಲ್ಲಿರುವಂಥದ್ದು, ಪುರಿ ಅನ್ನುವಂಥ ಒಂದು ಪ್ಲೇಸು. 7 ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿ ಬರುವಂಥ ಲೋಕಸಭಾ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ SucharitaMohanty ಅಂತ ಒಬ್ಬ ಕ್ಯಾಂಡಿಡೇಟ್ನ ಹಾಕತ್ತೆ. ಈ SucharitaMohanty 2014ರಲ್ಲಿ ಅದೇ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎರಡನೇ ಸ್ಥಾನದಲ್ಲಿ ಬಂದಿರ್ತಾರೆ, ಸೋತಿರ್ತಾರೆ, ಆದರೆ ಎರಡನೇ ಸ್ಥಾನದಲ್ಲಿ ಇರ್ತಾರೆ. ಈಕೆ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲಿ, ಎಕನಾಮಿಕ್ ಟೈಮ್ಸ್ನಲ್ಲಿ ಎಡಿಟರ್ ಆಗಿ, ಸಪ್ಲಿಮೆಂಟ್ ಎಡಿಟರ್ ಆಗಿ ಕೆಲಸ ಮಾಡಿರುವಂಥವ್ರು, ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಜೊತೆ ಗುರುತಿಸಿಕೊಂಡಿರುವಂಥವ್ರು ಮತ್ತು ಅಲ್ಲಿಯ ಕಾರ್ಯಕರ್ತೆ. ಈಗ ಈ SucharitaMohanty KCVenugopal ಕಾಂಗ್ರೆಸ್ಸಿನ ಕಾರ್ಯದರ್ಶಿಗೆ ಒಂದು ಮೇಲ್ ಮಾಡಿದ್ದಾರೆ. ಏನಂತ? ನನಗೆ ಈ ಬಾರಿ ನೀವು ಕೊಟ್ಟಿರುವಂಥ ಟಿಕೆಟನ್ನು ವಾಪಸ್ ಕಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಯಾವುದಾದ್ರೂ ರಾಷ್ಟ್ರೀಯ ಪಕ್ಷದ ಟಿಕೆಟನ್ನು ಪಡೆಯೋದೇ ಭಾಳ ದುಸ್ತರವಾದಂಥದ್ದು, ಅದೇ ದೊಡ್ಡ ಸಾಧನೆ. ಟಿಕೆಟ್ ಸಿಕ್ಕರೆ ಗೆದ್ದುಬಿಟ್ಟಿವೆ ಅಂತ ಭಾಳಷ್ಟು ಪಕ್ಷದಲ್ಲಿರುತ್ತೆ. ಈಗ ಉದಾಹರಣೆಗೆ ಭಾರತೀಯ ಜನತಾ ಪಕ್ಷ ಟಿಕೆಟಿಗೆ ಇನ್ನಿಲ್ಲದ ಹಾಗೆ ಹಣಾಹಣಿ ನಡೆಯುತ್ತೆ. ಟಿಕೆಟ್ ಸಿಕ್ಕರೆ ಒಂದು ಖಚಿತತೆ ಏನಂದ್ರೆ ಈ ಬಾರಿ ಗೆಲ್ಲೋದು ನಾನು ಗ್ಯಾರಂಟಿ ಅಂತ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ಈಕೆಗೆ ಸಿಗತ್ತೆ SucharitaMohantyಗೆ, ಆದರೆ ಈಕೆ ಟಿಕೆಟನ್ನು ವಾಪಸ್ ಕಳಿಸ್ತಾಳೆ KC ವೇಣುಗೋಪಾಲ್ಗೆ. ಯಾರು KC Venugopal? KC Venugopal Rahul ಗಾಂಧಿಯವರ ಪಕ್ಕವಾದ್ಯ ಮತ್ತು ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ. ಏನಂತ ಹೇಳ್ತಾರೆ ಈ SucharitaMohanty ಅವರು? SucharitaMohanty ಹೇಳ್ತಾರೆ, ನೋಡಿ ಈ ಪುರಿ ಲೋಕಸಭಾ ಕ್ಷೇತ್ರ ಏನಿದೆ, ಈ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸಬೇಕಂದ್ರೆ ನನಗೆ ದುಡ್ಡು ಬೇಕು, ಆದರೆ ನಾನು ನಿರಂತರವಾಗಿ ನಿಮ್ಮ ಕೇಂದ್ರದ ಎಲ್ಲ ಹೈಕಮಾಂಡ್ ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದೀನಿ, ಯಾರೂ ಕೂಡ ನನಗೆ ಸಹಾಯ ಮಾಡ್ತಾ ಇಲ್ಲ, ದುಡ್ಡಿಲ್ಲದ ಕಾರಣಕ್ಕೋಸ್ಕರ ನಾನು ಚುನಾವಣೆಯಿಂದ ಹಿಂದೆ ಸರಿತಾ ಇದ್ದೇನೆ, ಟಿಕೆಟನ್ನು ವಾಪಸ್ ಕಳಿಸ್ತಾ ಇದ್ದೇನೆ. ನಾನು ನನ್ನ ಎಲ್ಲ ಪ್ರಯತ್ನವನ್ನು ಮಾಡಿ ಫಂಡ್ ರೇಸಿಂಗ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಮುಂಚೆಲ್ಲ 2014ರಲ್ಲಿ ಏನಾಯಿತು, ಕಾಂಗ್ರೆಸ್ ಹೆಸರಲ್ಲಿ ಜನ ದುಡ್ಡು ಕೊಡ್ತಾ ಇದ್ರು, ಫಂಡ್ ರೇಸಿಂಗ್ ಆಗ್ತಾ ಇತ್ತು, ಕ್ರೌಡ್ ಫಂಡಿಂಗ್ ಆಗ್ತಾ ಇತ್ತು. ಈ ಬಾರಿ ಯಾರನ್ನು ಹೋಗಿ ದುಡ್ಡು ಕೇಳಿದ್ರು ಯಾರೂ ದುಡ್ಡು ಕೊಡ್ತಾ ಇಲ್ಲ. ಹೀಗಾಗಿ ನಾನೇನು ಮಾಡಿದೆ, ದಿಲ್ಲಿಯಲ್ಲಿರುವಂಥ ಕೇಂದ್ರ ಕಚೇರಿಯನ್ನು ಪ್ರಯತ್ನಿಸಿದೆ, ಇಲ್ಲಿರುವಂಥ ಡಾಕ್ಟರ್ ಅಜಯ್ ಕುಮಾರ್ ಅಂತೇಳಿ ಏನು ಇಲ್ಲಿಯ ಕಾರ್ಯದರ್ಶಿ ಇದ್ದಾರೆ ಅವ್ರನ್ನ ಸಂಪರ್ಕ ಮಾಡಿದೆ, ಅವ್ರು ಯಾರೂ ನನಗೆ ಸ್ಪಂದಿಸಲಿಲ್ಲ. ಕನಿಷ್ಠ ಈ ಬಾರಿ ಎಲ್ಲ ಖರ್ಚು ಕಡಿಮೆ ಮಾಡಿ ನಾನು ಚುನಾವಣೆ ಮಾಡ್ತೀನಂದರು ಸುಮಾರು 60 ಕೋಟಿ ರೂಪಾಯಿ ಖರ್ಚಾಗತ್ತೆ, ನನಗೆ ದುಡ್ಡೇ ಇಲ್ಲದೆ ಇರೋದ್ರಿಂದ ನನ್ನ ಟಿಕೆಟನ್ನು ವಾಪಸ್ ಕಳಿಸ್ತಾ ಇದ್ದೀನಿ ಅಂತ.
ಅಲ್ಲಿಗೆ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಹೇಗಿದೆ ಅನ್ನುವುದನ್ನು ನೀವು ಆಲೋಚನೆ ಮಾಡಬೇಕು. ಇದು ಮೊದಲನೇ ಘಟನೆ ಅಲ್ಲ, ಇದು ಇದಕ್ಕಿಂತ ಮುಂಚೆ ಇದಕ್ಕೂ ಇನ್ನೊಂದು ಹೇಳ್ಬಿಡ್ಬೇಕು. ಏನಂತ, ಇವ್ರ ಎದುರಿಗೆ ಯಾರು ನಿಲ್ತಾ ಇದ್ರು? ಈ SucharitaMohanty ನಿಲ್ತಾ ಇದಾರಲ್ಲ, ಇವ್ರ ಎದುರುಗಡೆ ಇರುವಂಥ ಕ್ಯಾಂಡಿಡೇಟ್ ಎಂಥ ಬಲಾಢ್ಯವಾದಂಥ ಕ್ಯಾಂಡಿಡೇಟ್ ಅಂದರೆ ಭಾರತೀಯ ಜನತಾ ಪಕ್ಷದ ಅತ್ಯಂತ ಪ್ರಖರವಾದಂಥ ವಕ್ತಾರ SambhitPatra ಅಂಥೇಳಿ. ಈತ ಕಳೆದ ಬಾರಿ 12,000 ಮತಗಳಿಂದ ಸೋತಿದ್ರಲ್ಲಿ. ಈ ಬಾರಿ ಗೆಲ್ಲಲೇಬೇಕು ಅಂತ ಹಠ ಮಾಡಿ ಪುರಿಯಲ್ಲಿ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಂಡಿರುವಂಥದ್ದು, ಜನಸಾಮಾನ್ಯರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಅನುಸಂಧಾನ ಮಾಡ್ತಾ ಇದ್ದಂಥ ಮನುಷ್ಯ. ಈ ಬಾರಿ ಗೆದ್ದೇ ಗೆಲ್ತೀನಿ ಅಂತ ಹಠದಲ್ಲಿರುವಂಥ ಮನುಷ್ಯ. ಇನ್ನು ಅಲ್ಲಿರುವಂಥ ಇನ್ನೊಂದು ಪ್ರಾದೇಶಿಕ ಪಕ್ಷ ಇದೆ, ಪಕ್ಷದ ಹೆಸರು BJD ಅಂತೇಳಿ, ಬಿಜು ಜನತಾದಳ ಅಂತ. ಅಲ್ಲಿ ಯಾರನ್ನ ಹಾಕಿದ್ದಾರೆ? ಮುಂಬೈ ಪೊಲೀಸ್ ಕಮಿಷನರ್ ಆಗಿದ್ದವ್ರನ್ನ ಹಾಕಿದ್ದಾರೆ. ಅವ್ರ ಹೆಸರು ಅರೂಪ್ ಪಟ್ನಾಯಕ್ ಅಂತೇಳಿ. ಅದು ಕೂಡ ಸಾಲಿಡ್ ಕ್ಯಾಂಡಿಡೇಟೆ. ಇದು ತ್ರಿಕೋನ ಸ್ಪರ್ಧೆಯಾಗುವಂಥ ಕಾನ್ಸ್ಟಿಟ್ಯೂಯೆನ್ಸಿ. ಆದರೆ SucharitaMohantyಗೆ ಸ್ವತಃ ಪಕ್ಷದವರೇ ಸ್ಪಂದಿಸ್ತಾ ಇಲ್ಲ, ಆಕೆಗೆ ಬೇಕಾದಂಥ ಕನಿಷ್ಠವಾದಂಥ ಖರ್ಚು ವೆಚ್ಚಗಳನ್ನು ಕೊಡ್ತಾ ಇಲ್ಲ. ಪಕ್ಷದವ್ರನ್ನ ಕೇಳಿದರೆ ನೀವೇ ನಿಮ್ಮ ಸ್ವಂತ ದುಡ್ಡಿನಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಸೆಣಸಬೇಕು ಅಂತ ಫೋನಲ್ಲಿ ಹೇಳ್ತಾ ಇದ್ದೀರಿ. ನಾನೊಬ್ಬ ಪತ್ರಕರ್ತೆಯಾಗಿದ್ದವು, ನನ್ನ ಹತ್ರ ಎಲ್ಲಿ ದುಡ್ಡಿರುತ್ತೆ? 2014ರ ಚುನಾವಣೆಯಲ್ಲೂ ಕೂಡ ನಾನೇ ಇದೇ ರೀತಿ ಕಷ್ಟಪಟ್ಟು ಚುನಾವಣೆಯಲ್ಲಿ ಸೆಣಸಿದ್ದೆ. ಆವಾಗ ಬಂದಿರುವಂಥ ಪರ್ಸೆಂಟೇಜ್ ಎಷ್ಟು ಗೊತ್ತಾ? 18.5% ಮತಗಳನ್ನು ಈ SucharitaMohanty ತೊಗೊಂಡಿದ್ರು 2014ರ ಚುನಾವಣೆಯಲ್ಲಿ. ಅದಾದಮೇಲೆ 2019ಕ್ಕೆ ಏನಾಯಿತು? 2019ಕ್ಕೆ ಇದ್ದಕ್ಕಿದ್ದ ಹಾಗೆ ಅದು 3.94% ಇಳ್ತು. ಕೇವಲ 3.94 ಅಂದರೆ 4% ಅಂದ್ಕೊಡ್ರಿ. ಕೇವಲ 4% ಮತಗಳನ್ನು ಇವರು ತೆಗೆದುಕೊಂಡಿದ್ದಾರೆ ಕಾಂಗ್ರೆಸ್ನವರು. ಅವಾಗ SucharitaMohanty ನಿಂತಿರಲಿಲ್ಲ ಆ ಸಲ. ಈಕೆಯ ತಂದೆ ಒಬ್ಬ ಹೋರಾಟಗಾರ, ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಕಾಂಗ್ರೆಸ್ಸಿನ ಬಹಳ ದೊಡ್ಡದಾದಂಥ ಮುಖಂಡರಾಗಿದ್ದಂಥವ್ರು. ಅವರು ಈಕೆಯನ್ನು ಕಾಂಗ್ರೆಸ್ಸಿಗೆ ತಗೊಂಡು ಪಕ್ಷಕ್ಕೆ ಸೇರಿಸ್ಕೊಂಡಂಥವ್ರು. ಈಕೆ ನಿಲ್ಲಬೇಕು ಅಂತ ಭಾಳ ಶ್ರಮಪಟ್ಟು ಪ್ರಯತ್ನ ಮಾಡ್ತಾರೆ, ದುಡ್ಡನ್ನೇ ಕೊಡೋದಿಲ್ಲ. ಇದು ಒಂದು ಪ್ರಕರಣ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು 2-3 ಪ್ರಕರಣ ಹೇಳ್ತೇನೆ, ಅವಾಗ ನಿಮಗೆ ಸ್ಪಷ್ಟವಾಗಿ ಚಿತ್ರಣ ಏನು ಅಂತ ಅರ್ಥ ಆಗುತ್ತೆ. ಇನ್ನೊಂದು ಉದಾಹರಣೆ ಹೇಳ್ತೇನೆ. NileshKumbhani, ಗುಜರಾತ್ನಲ್ಲಿ ನಡೆದಂಥ ಘಟನೆ ನೋಡಿ. ಸೂರತ್ನಲ್ಲಿ ಈತನ ಸ್ವತಃ ಭಾಮ ಇದ್ರೂ ಅದಕ್ಕೆ ಸಮರ್ಥನೆ ಹಾಕಿರ್ತಾರೆ, ಪ್ರಪೋಸರ್ಸ್ ಅಂತ ಹಾಕಬೇಕು ಯಾವಾಗಲೂ ನಾಮಪತ್ರ ಸಲ್ಲಿಕೆಗೆ. ಎರಡೂ ಸೈನುಗಳು ನಕಲಿ ಸೈನ್ ಮಾಡಿಬಿಟ್ಟಿರ್ತಾರೆ. ಆಮೇಲೆ ನಾಮಪತ್ರ ತಿರಸ್ಕಾರ ಆಗತ್ತೆ, ಮತ್ತೊಂದು ಸೆಟ್ ಕೊಡಿ ಅಂತಾರೆ, ಮತ್ತೊಂದು ಸೆಟ್ ಅಫಿಡವಿಟ್ ಕೊಡಲಾಗತ್ತೆ, ಅದು ಕೂಡ ನಕಲಿ ಇರುತ್ತೆ. NileshKumbhani ಅನ್ನುವಂಥ ವ್ಯಕ್ತಿ ನಾಮಪತ್ರ ಸಲ್ಲಿಕೆಯಲ್ಲೇ ಫೇಲ್ ಆಗಿ ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ. ಮೂರನೇ ಉದಾಹರಣೆ ಹೇಳ್ತೇನೆ. ಮೂರನೇ ಉದಾಹರಣೆ ಇಂದೋರ್ನಲ್ಲಿ ನಡೆದಂಥದ್ದು, ಮಧ್ಯಪ್ರದೇಶದ ಇಂದೋರಲ್ಲಿ. ಅಲ್ಲಿ AkshayKantiBam ಅಂತೇಳಿ ಈತನ ಹೆಸರು. ಈತ ನಿಜವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಬಾಂಬ್ ಹಾಕಿದಂಥ ಮನುಷ್ಯ.
ಈ AkshayKantiBam ಏನು ಮಾಡ್ತಾರೆ, ಚುನಾವಣೆಗೆ ನಿಲ್ತಾರೆ, ನಾಮಪತ್ರ ಸಲ್ಲಿಕೆಯನ್ನು ಸ್ಪಷ್ಟವಾಗಿ ಚೆನ್ನಾಗೇ ಮಾಡಿರ್ತಾರೆ. ನಾಮಪತ್ರ ವಾಪಸ್ ತೆಗೆದುಕೊಳ್ಳುವ ದಿವಸ ಇದೆಯಲ್ಲ, ನಾಮಪತ್ರ ವಾಪಸ್ ತೆಗೆದುಕೊಳ್ಳುವ ದಿವಸ ಸರಿಯಾಗಿ ಹೋಗಿ ಇನ್ನೇನು ಯಾರೂ ಅಭ್ಯರ್ಥಿಗಳು ನಿಂತಿರಬಾರ್ದು, ಆ ಥರ ನಾಮಪತ್ರವನ್ನು ವಾಪಸ್ ತಗೊಂಡ್ಬಂದ್ಬಿಡ್ತಾರೆ. ಬೇರೆ ಯಾರು ನಿಲ್ಲಿಕ್ಕಾಗಲ್ಲ, ಈತ ಚುನಾವಣೆ ನಿಲ್ಲಲ್ಲ, ಹೋಗಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೊಂಡ್ಬಿಡ್ತಾರೆ. ಅಂದರೆ ಕಾಂಗ್ರೆಸ್ ಪಕ್ಷ ಎಷ್ಟು ನಿಷ್ಠರಿಗೆ ಟಿಕೆಟ್ ಕೊಟ್ಟಿದೆ ಅನ್ನುವುದನ್ನು ನಾವು ಆಲೋಚನೆ ಮಾಡಬೇಕು. ಆತ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿದ್ದಾನೋ ಅನ್ನೋದು ಮುಖ್ಯ ಅಲ್ಲ, ಯಾವ ವ್ಯಕ್ತಿಗೆ ಇವರು ಟಿಕೆಟ್ ಕೊಟ್ಟಿದ್ದಾರೆ, ಆತ ಎಷ್ಟು ನಿಷ್ಠನಾಗಿದ್ದಾನೆ, ಎಷ್ಟು ಪಕ್ಷಕ್ಕಾಗಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಅಂದರೆ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಇವತ್ತು ಯಾವ ಅಭ್ಯರ್ಥಿ ನಿಲ್ತಾರೋ ಆತ ಚುನಾವಣೆಯ ಕೊನೆಯವರೆಗೂ ಇರ್ತಾರೋ ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಇನ್ನೊಂದು ಉದಾಹರಣೆ ಹೇಳ್ಬಿಡ್ತೇನೆ. ಅರವಿಂದರ್ ಲವ್ಲಿ ಅಂಥೇಳಿ ನಿಮ್ಗೆ ಈಗಾಗಲೇ ಹೇಳಿದ್ದೆ ಇದ್ರ ಹಿಂದೆ, ಈಗ ಆದಂಥ ಬೆಳವಣಿಗೆ ಇರ್ತೇನೆ. ಅರವಿಂದರ್ ಲವ್ಲಿ ಅಂತ ದಿಲ್ಲಿಯ ಕಾಂಗ್ರೆಸ್ ಅಧ್ಯಕ್ಷ. ಯಾವಾಗ ಕನ್ಹಯ್ಯ ಕುಮಾರ್ನಂತವ್ರಿಗೆ ಟಿಕೆಟ್ ಕೊಡಲಾಗತ್ತೋ, ಕೊಟ್ಟ ತಕ್ಷಣ ಈತ ಗಲಾಟೆ ಮಾಡ್ತಾರೆ. ಈ ರೀತಿ ಆದರೆ ನಾವು ಚುನಾವಣೆಯಲ್ಲಿ ಜನರ ಹತ್ರ ಹೋಗೋದು ಕಷ್ಟ ಆಗತ್ತೆ, ಯಾವುದೋ ಒಬ್ಬ ಆಗಂತುಕನ ಕರ್ಕೊಂಬಂದು, ಅಜ್ಞಾತ ವ್ಯಕ್ತಿನ ಕರ್ಕೊಂಬಂದು ಜನರಿಗೆ ಓಟ್ ಕೊಡಿ ಅಂತ ಕೇಳೋಕ್ಕಾಗಲ್ಲ ನಾವು ಅಂತೇಳಿ ಹೈಕಮಾಂಡ್ ಜೊತೆ ನಿರಂತರವಾಗಿ ಸಂಪರ್ಕ ಮಾಡಿ ಟಿಕೆಟನ್ನು ಬದಲಿ ಮಾಡಿ ಅಂತ ಹೇಳ್ತಾರೆ. ಯಾವ ಮಾತು ರಾಹುಲ್ ಗಾಂಧಿ ಫೋನಿಗೆ ಸಿಗೋದಿಲ್ಲ. KCVenugopal ಕೇಳಿದರೆ ಅವ್ರು ಯಾರು ಕೊಟ್ಟಿದ್ದಾರೆ ಅವ್ರನ್ನೇ ನೀವು ಅವ್ರಿಗೋಸ್ಕರನೇ ಕೆಲಸ ಮಾಡಿ ಅಂತೇಳಿ ವಾಪಸ್ ಕಳಿಸ್ತಾರೆ. ಕೊನೆಗೆ ಈತ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ದಿಲ್ಲಿಯಲ್ಲಿ ಅರವಿಂದರ್ ಸಿಂಗ್ ಲವ್ಲಿ ಅಂತೇಳಿ. ಈಗ ಭಾರತೀಯ ಜನತಾ ಪಕ್ಷಕ್ಕೆ ಪ್ರಮುಖ 4 ಜನರನ್ನು ಕರ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ದಿಲ್ಲಿಯ 7ಕ್ಕೆ 7 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಈ ಬಾರಿಯೂ ಗೆಲ್ಲುವುದು ಖಚಿತವಾಗಿದೆ. ಏಕೆಂದರೆ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಹೆಂಡತಿ ಪ್ರಚಾರ ಮಾಡ್ತಾ ಇದ್ರೆ ಅದು ಯಾವ ಕಾರಣಕ್ಕೂ ಸಾಲ್ತಾ ಇಲ್ಲ. ಮತ್ತು ಭಾರತೀಯ ಜನತಾ ಪಕ್ಷದ ಒಲವು ಹೇಗಿದೆ ದಿಲ್ಲಿಯಲ್ಲಿ ಅಂದರೆ, ನಿಮಗೆ ಆಮ್ ಆದ್ಮಿ ಪಕ್ಷ ದಿಲ್ಲಿಯಲ್ಲಿದೆ ಅನ್ನೋದು, ನಿಮಗೆ ಅಲ್ಲಿ ಸರ್ಕಾರ ಇದೆ ಅನ್ನೋದು ಕಲ್ಪನೆ ಕೂಡ ಬರೋದಿಲ್ಲ. ನಾನು ದಿಲ್ಲಿ ಅಂದರೆ ನಾನು ವಿಡಿಯೋ ಮಾಡ್ತಾ ಇರೋದೀಗ ದಿಲ್ಲಿಯಲ್ಲಿ ಇಲ್ಲಿ ಆಮ್ ಆದ್ಮಿ ಪಕ್ಷ ಇದೆ ಅಂತ ಟಿವಿನಲ್ಲಿ ನೋಡಬೇಕೇ ವಿನ ವಾಸ್ತವವಾಗಿ ಗ್ರೌಂಡ್ ಝೀರೋಗೆ ಬಂದರೆ ಇಲ್ಲಿ ಯಾವುದೇ ಅದರ ಅಸ್ತಿತ್ವ ನನ್ನ ಕಣ್ಣಿಗೆ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಇದು ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿಯನ್ನು ಹೇಳಲಾಗ್ತಾ ಇದೆ. ಈ SambhitPatra ನಿಂತಿರುವ ಈ ಪುರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಚುನಾವಣೆ ಯಾವಾಗಿರೋದಿಲ್ಲಿ? ಚುನಾವಣೆ ಇರೋದು ಮೇ 25ನೇ ತಾರೀಕು. ಮೇ 6ನೇ ತಾರೀಕಿನ ದಿವಸವೇ ಇನ್ನೂ ಕೂಡ ಅಭ್ಯರ್ಥಿಯನ್ನು ಯಾರನ್ನ ಹಾಕಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಯಾರೋ ಪಟ್ನಾಯಕ್ ಅಂತ ಇನ್ನೊಬ್ಬ ವಕೀಲನನ್ನು ಕರ್ಕೊಂಬಂದು ಈ ಚುನಾವಣೆ ನಾಮಪತ್ರ ಸಲ್ಲಿಕೆ ಮಾಡಬೇಕು ಅಂತ ಓಡಾಡ್ತಾ ಇದೆ ಕಾಂಗ್ರೆಸ್ಸು. ಕಾಂಗ್ರೆಸ್ಸಿನ ಅಸ್ತಿತ್ವ ಸಂಪೂರ್ಣವಾಗಿ ಹೊರಟೋಗಿದೆ ಒರಿಸ್ಸಾದಲ್ಲಿ. ಅಂಥದ್ದರಲ್ಲಿ ಹೇಗಾದರೂ ಮಾಡಿ ತೇಕಬೇಕು, ತಿಣುಕಬೇಕು ಅಂತ ಓಡಾಡ್ತಾ ಇದ್ದಾರೆ, ಸಾಧ್ಯ ಆಗ್ತಾ ಇಲ್ಲ. ಇದೆಲ್ಲವನ್ನ ಗಮನಿಸಿದಾಗ ಈ ಬಾರಿಯ ಚುನಾವಣಾ ಫಲಿತಾಂಶ ಏನು ಅಂತ ನೀವೇ ಆಲೋಚನೆ ಮಾಡಿ ನೋಡಿ. ದಯವಿಟ್ಟು ಈ ಸಂಚಿಕೆಯ ಬಗ್ಗೆ ಕೆಳಗೆ ಕಮೆಂಟ್ ಮಾಡಿ. ಕಮೆಂಟನ್ನು ನಾನು ಖಂಡಿತವಾಗಿ ನೋಡ್ತೇನೆ, ಸಾಧ್ಯವಾದರೆ ಪ್ರತಿಕ್ರಿಯಿಸ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.